ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Ranna TV ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಕನ್ನಡ ಕಿರುತೆರೆಯ ಅತಿ ದೊಡ್ಡ ರಿಯಾಲಿಟಿ ಶೋ ಎನಿಸಿಕೊಂಡಿರುವ ಬಿಗ್ ಬಾಸ್ ಯಶಸ್ವಿಯಾಗಿ 11 ಸೀಸನ್ಗಳನ್ನು ಮುಕ್ತಾಯಗೊಳಿಸಿ 12ನೇ ಸೀಸನ್ನ ಆರಂಭಕ್ಕೆ ಕಾದು ಕುಳಿತಿದೆ ಎಂದು ಹೇಳಬಹುದು. ಸೆಪ್ಟೆಂಬರ್ನಲ್ಲಿ ಬಿಗ್ ಬಾಸ್ season 12 ಪ್ರಸಾರವಾಗುವ ಸಾಧ್ಯತೆ ಇದೆ. ಹೀಗಾಗಿ ಕಲರ್ಸ್ ಕನ್ನಡದ ಎರಡು ಧಾರಾವಾಹಿಗಳು ತನ್ನ ಕತೆಗೆ ವಿದಾಯವನ್ನು ಹೇಳಲಿವೆ ಎಂದೇ ಹೇಳಬಹುದು. ಅಷ್ಟಕ್ಕೂ ಆ ಧಾರಾವಾಹಿಗಳು ಯಾವ್ಯಾವು ಎಂಬುದನ್ನು ಹಿಂದಿನ ವಿಡಿಯೋದಲ್ಲಿ ತೆಗೆದುಕೊಂಡು ಬರೋಣ. ನೀವು ಸಹಿತ ಕನ್ನಡದ ಧಾರಾವಾಹಿಗಳನ್ನು ಇಷ್ಟಪಡುತ್ತಿದ್ದರೆ ಈ ವಿಡಿಯೋಗೆ ತಪ್ಪದೇ ಒಂದು ಲೈಕ್ ಮಾಡಿ. ಪ್ರತಿ ಬಾರಿಯೂ ಬಿಗ್ ಬಾಸ್ಗೋಸ್ಕರ ಎರಡರಿಂದ ಮೂರು ಧಾರಾವಾಹಿಗಳು ಅಂತ್ಯವನ್ನು ಕಾಣುತ್ತಲೇ ಇರುತ್ತವೆ. ಅದೇ ರೀತಿಯಾಗಿ ಈ ಬಾರಿಯೂ ಸಹಿತ ಎರಡು ಧಾರಾವಾಹಿಗಳು ತನ್ನ ಕತೆಗೆ ವಿದಾಯವನ್ನು ಹೇಳುವ ಸಾಧ್ಯತೆ ಇದೆ. ಮೊದಲನೇದಾಗಿ Ramachari ಧಾರಾವಾಹಿಯು ಈ ಬಾರಿ ತನ್ನ ಕತೆಗೆ ವಿದಾಯವನ್ನು ಹೇಳಲೇಬೇಕಾಗಿರುವಂತಹ ಪರಿಸ್ಥಿತಿ ಎದುರಾಗಿದೆ. ಅದೇ ರೀತಿಯಾಗಿ ಕರಿಮಣಿ ಧಾರಾವಾಹಿಯು ಸಹಿತ ತನ್ನ ಕತೆಗೆ ವಿದಾಯವನ್ನು ಹೇಳುವ ಸಾಧ್ಯತೆ ಇದೆ ಎಂದು ಹೇಳಲಾಗಿದೆ. ಈ ಎರಡು ಧಾರಾವಾಹಿಗಳು ಅಂತ್ಯಗೊಂಡರೆ ಬಿಗ್ ಬಾಸ್ season 12 ಆರಂಭವಾಗಲಿದೆ ಎಂದೇ ಹೇಳಬಹುದು. ಇನ್ನು ಒಂದು ತಿಂಗಳ ಕಾಲ ಈ ಧಾರಾವಾಹಿಗಳು ಪ್ರಸಾರವಾದರೆ ಬಿಗ್ ಬಾಸ್ season 12 ಆರಂಭವಾಗುತ್ತದೆ ಎಂದೇ ಹೇಳಬಹುದು. ನಿಮ್ಮ ಪ್ರಕಾರ ಕಲರ್ಸ್ ಕನ್ನಡದ ಯಾವ ಧಾರಾವಾಹಿಗಳು ತಮ್ಮ ಕತೆಗೆ ವಿದಾಯವನ್ನು ಹೇಳಬೇಕು ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.